ನಮಸ್ಕಾರ ಸ್ನೇಹಿತರೆ, ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೊದಲ ಟೆಸ್ಟ್ನ ಎರಡನೇ ದಿನದಾಟದಲ್ಲಿ ಭರ್ಜರಿ ಆಟವನ್ನ ಆಡುತ್ತಿರುವ Ravindra Jadeja ರವರು ದಿನದಾಟದ ಮುಕ್ತಾಯದ ಬಳಿಕ ಹೇಳಿದ್ದೇನು ಗೊತ್ತಾ? ಇದರ ಬಗ್ಗೆನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತಲೂ ಮುಂಚಿತವಾಗಿ ಬಂಧುಗಳೇ, ನಿಮ್ಮ ಪ್ರಕಾರ ಆರ್ ಅಶ್ವಿನ್ ಹಾಗೂ ಆರ್ ಜಡೇಜಾ ಇವರಿಬ್ಬರಲ್ಲಿ ಟೆಸ್ಟ್ ಕ್ರಿಕೆಟ್ನ ಅತ್ಯುತ್ತಮ ಸ್ಟಾರ್ ಆಲ್ರೌಂಡರ್ ಯಾರು ಅಥವಾ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎನ್ನುವ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಕಾಮೆಂಟ್ ಬಹಳ ಬಹಳ ಮುಖ್ಯ. ಹೌದು ಸ್ನೇಹಿತರೆ, ಹೈದರಾಬಾದ್ನಲ್ಲಿ ನಡೆಯುತ್ತಿರುವ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡವು ಬೃಹತ್ ಮುನ್ನಡೆಯತ್ತ ದೊಡ್ಡ ಹೆಜ್ಜೆಯನ್ನ ಇಡುತ್ತಿದೆ. ಮೊದಲ ಇನ್ನಿಂಗ್ಸ್ನಲ್ಲಿ ಇಂಗ್ಲೆಂಡ್ ತಂಡವನ್ನ 246 ರನ್ಗಳಿಗೆ ಆಲ್ಔಟ್ ಮಾಡಿ ತನ್ನ ಮೊದಲ ಇನ್ನಿಂಗ್ಸ್ ಅನ್ನ ಆಡುತ್ತಿರುವ Team India ವು ಇದೀಗ ಎರಡನೇ ದಿನದಾಟದ ಅಂತ್ಯಕ್ಕೆ 7 ವಿಕೆಟ್ ಕಳೆದುಕೊಂಡು ಬೃಹತ್ 421 ರನ್ ಪೇರಿಸಿದೆ. ಈ ಮುಖೇನವಾಗಿ ಭಾರತ ತಂಡವು ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ 175 ರನ್ಗಳ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ತಂಡದ ಪರ Ravindra Jadeja ರವರು 81 ರನ್ ಹಾಗೂ ಅಕ್ಷರ್ ಪಟೇಲ್ ರವರು 35 ರನ್ ಸಿಡಿಸಿ ಮೂರನೇ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು ಪಂದ್ಯದಲ್ಲಿ ಸ್ಟಾರ್ ಆಲ್ರೌಂಡರ್ ಆಗಿರುವ Ravindra Jadeja ರವರು 155 ಎಸೆತಗಳನ್ನ ಎದುರಿಸಿ 7 ಬೌಂಡರಿ ಹಾಗೂ 2 ಸಿಕ್ಸರ್ಗಳ ಸಹಾಯದಿಂದ ಅಜೇಯ 81 ರನ್ ಸಿಡಿಸಿ ಮೂರನೇ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ. ತಮ್ಮ ಭರ್ಜರಿ ಆಟದ ಕುರಿತು ಎರಡನೇ ದಿನದಾಟದ ಮುಕ್ತಾಯದ ಬಳಿಕ ಮಾತನಾಡಿದ ಮಿಸ್ಟರ್ ಸರ್ ಜಡೇಜರವರು ಹೀಗೆ ಹೇಳಿದ್ದಾರೆ. ಹೈದರಾಬಾದ್ನ ಪಿಚ್ಚು ಬ್ಯಾಟಿಂಗ್ ಸ್ನೇಹಿ ಎಂದು ನನಗೆ ಮೊದಲೇ ತಿಳಿದಿತ್ತು. ಆದರೂ ಸಹ ಇಲ್ಲಿನ ಕಂಡೀಷನ್ಗೆ ಹೊಂದಿಕೊಂಡು ನಾನು ಬ್ಯಾಟ್ ಬೀಸಿದೆ. ಲೆಫ್ಟ್ ಹ್ಯಾಂಡರ್ಗಳು ಈ ಮೈದಾನದಲ್ಲಿ ಆಡುವುದು ಸುಲಭ, ಏಕೆಂದರೆ ಇಲ್ಲಿನ ಪಿಚ್ ಅದೇ ರೀತಿಯಾಗಿ ವರ್ತಿಸುತ್ತದೆ. ಅಲ್ಲದೆ ಇಂಗ್ಲೆಂಡ್ ತಂಡದ ಬೌಲರ್ಗಳು ಇಲ್ಲಿ ನಿಜಕ್ಕೂ ಕಷ್ಟಪಡುತ್ತಿದ್ದಾರೆ. ನಾನು ಮೂರನೇ ದಿನದಾಟದಲ್ಲಿ ಖಂಡಿತವಾಗಿಯೂ ಶತಕವನ್ನ ಸಿಡಿಸಿ ಸಿಡಿಸುತ್ತೇನೆ ಎಂದು ಸ್ಟಾರ್ ಆಲ್ರೌಂಡರ್ ಆಗಿರುವ Ravindra Jadeja ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಮಾತು ಮುಂದುವರಿಸಿದ ಅವರು, ನಾನು ಹಾಗೂ ಕೆಎಲ್ ರಾಹುಲ್ ರವರು ಆಡುತ್ತಿದ್ದಾಗ ತಂಡದ ಮೊತ್ತವನ್ನ 500ಕ್ಕೆ ಕೊಂಡೊಯ್ಯಬೇಕು ಎಂದು ಟಾರ್ಗೆಟ್ ಹಾಕಿಕೊಂಡಿದ್ದೆವು. ಆದರೆ ಅದು ಆಗುವ ಸಾಧ್ಯತೆಗಳು ಇದೀಗ ಹೆಚ್ಚಿದೆ. ನಾನು ತಂಡವನ್ನ 500ರ ಗಡಿಯನ್ನ ಪಾರು ಮಾಡುವ ಉದ್ದೇಶದೊಂದಿಗೆ ಮೂರನೇ ದಿನದಾಟವನ್ನ ಆರಂಭಿಸುವೆ ಎಂದು ಸ್ಟಾರ್ ಆಲ್ರೌಂಡರ್ ಆಗಿರುವ ಮಿಸ್ಟರ್ ಸರ್ ಜಡೇಜರ್ ಅವರು ಹೇಳಿದ್ದಾರೆ ಬಂಧುಗಳೇ. ಇನ್ನು ಮಾತು ಮುಂದುವರಿಸಿದ ಅವರು, ಅಶ್ವಿನ್ ರನ್ನ ರನ್ಔಟ್ ಮಾಡಿರುವ ಕುರಿತು ನಾನು ತಪ್ಪನ್ನ ಒಪ್ಪಿಕೊಳ್ಳುತ್ತೇನೆ. ಏಕೆಂದರೆ ಆ ಸಮಯದಲ್ಲಿ ಏನು ಮಾಡಬೇಕೆಂದು ನನಗೂ ಸಹ ಗೊತ್ತಿರಲಿಲ್ಲ. ಮೊದಲು ಅಂದುಕೊಂಡಿದ್ದೆ ಓಡಬೇಕೆಂದು, ಆದರೆ ತದನಂತರ ಗೊತ್ತಾಯಿತು ಓಡಿದರೆ ರನ್ಔಟ್ ಆಗುತ್ತೇನೆ ಎಂದು. ಇದ ಕಾರಣದಿಂದಾಗಿ ಅಶ್ವಿನ್ ರವರು ರನ್ಔಟ್ಗೆ ಬಲಿಯಾಗಬೇಕಾಯಿತು. ಇದರಿಂದಾಗಿ ನಾನು ವೈಯಕ್ತಿಕವಾಗಿ ಅಶ್ವಿನ್ ರವರ ಬಳಿ ಕ್ಷಮೆಯನ್ನ ಕೇಳುತ್ತೇನೆ ಎಂದು ಎರಡನೇ ದಿನದಾಟದ ಮುಕ್ತಾಯದ ಬಳಿಕ ಮಿಸ್ಟರ್ ಸರ್ ಜಡೇಜಾ ಅವರು ಹೇಳಿದ್ದಾರೆ ಬಂಧುಗಳೇ. ನೋಡ್ತಿರಲ್ಲ ಸ್ನೇಹಿತರೆ, ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೊದಲ ಟೆಸ್ಟ್ನ ಎರಡನೇ ದಿನದಾಟದ ಮುಕ್ತಾಯದ ಬಳಿಕ ಜಡೇಜಾ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ಬಹುಶಃ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.